ಬೆಂಗಳೂರಿನ ಖಾಸಗಿ ಶಾಲೆಗೆ ಬಾಂಬ್ ಬೆದರಿಕೆ ಮೇಲ್ ಬಂದಿದೆ. ಬಸವೇಶ್ವರ ನಗರ ಠಾಣೆ ವ್ಯಾಪ್ತಿಯ ಎನ್ಎಎಫ್ಎಲ್ ಶಾಲೆಗೆ ಬೆದರಿಕೆ ಮೇಲ್ ಬಂದಿದ್ದು, ಬಾಂಬ್ ನಿಷ್ಕ್ರಿಯ ದಳ ಡಾಗ್ ಸ್ಕ್ವಾಡ್ನಿಂದ ಪರಿಶೀಲನೆ ನಡೆದಿದೆ. ಶಾಲೆಯ ವಿದ್ಯಾರ್ಥಿಗಳು ಸುರಕ್ಷಿತ ಸುರಕ್ಷಿತ ಸ್ಥಳಕ್ಕೆ ವಿದ್ಯಾರ್ಥಿಗಳನ್ನ ರವಾನೆ ಮಾಡಲಾಗಿರುವಂತದ್ದು. ಬೆಂಗಳೂರಿನ ಖಾಸಗಿ ಶಾಲೆಗೆ ಬಾಂಬ್ ಬೆದರಿಕೆ ಮೇಲ್ ಬಂದಿದ್ದು, ಎನ್ಎಎಫ್ಎಲ್ ಶಾಲೆಗೆ ಬಾಂಬ್ ಬೆದರಿಕೆ ಮೇಲ್ ಬಂದಿದೆ. ಈ ಹಿನ್ನೆಲೆಯಲ್ಲಿ ಬಾಂಬ್ ನಿಷ್ಕ್ರಿಯ ದಳ ಡಾಗ್ ಸ್ಕ್ವಾಡ್ನಿಂದ ಪರಿಶೀಲನೆ ನಡೀತಾ ಇರುವಂತದ್ದು. ಬಹುತೇಕ ಸುಳ್ಳು ಬೆದರಿಕೆ ಮೇಲ್ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇದೆ. ಆದ್ರೂ ಕೂಡ ಶಾಲಾ ಆವರಣದಲ್ಲಿ ಪೊಲೀಸರು ತಪಾಸಣೆಯನ್ನ ನಡೆಸ್ತಾ ಇದ್ದಾರೆ. ಶಾಲೆಗೆ ರಾಜಾಜಿನಗರ ಶಾಸಕ ಸುರೇಶ್ ಕುಮಾರ್ ಅವರು ಭೇಟಿ ಕೊಟ್ಟಿದ್ದಾರೆ. ಸ್ಥಳೀಯ ಪೊಲೀಸರಿಂದ ಅವರು ಮಾಹಿತಿಯನ್ನ ಪಡಿತಾ ಇದ್ದಾರೆ. ಈ ಹಿಂದೆಯೂ ಕೂಡ ಈ ರೀತಿ ಸಾಕಷ್ಟು ಬೆದರಿಕೆ ಮೇಲ್ಗಳು ಬಂದಿರುವಂತದ್ದನ್ನ, ಕರೆಗಳು ಬಂದಿರುವಂತದ್ದನ್ನ ನಾವು ನೋಡಿದೇವಿ. ತೀರಾ ಇತ್ತೀಚೆಗೆ ಡಿ ಕೆ ಶಿವಕುಮಾರ್ ಅವರಿಗೆ ಸೇರಿದಂತಹ ಶಿಕ್ಷಣ ಸಂಸ್ಥೆಗೂ ಕೂಡ ಇದೇ ರೀತಿ ಬಾಂಬ್ ಬೆದರಿಕೆ ಮೇಲ್ ಬಂದಿತ್ತು. ಈಗ ಅಂತ ಅಂಥದ್ದೇ ಒಂದು ಮೇಲ್ ಬಂದಿರುವಂತದ್ದು. ಹಾಗಾಗಿ
ಈ ಸ್ಮಾರ್ಟ್ಫೋನ್ ಯುಗದಲ್ಲೂ ಇವರು ಫೋಟೋ ಸ್ಟುಡಿಯೋ ಮಾಡಿ ವರ್ಷಕ್ಕೆ ಮೂವತ್ತು ಲಕ್ಷ ಲಾಭ ಮಾಡ್ತಿದ್ದಾರೆ. ನೀವು ಮಾಡಬೇಕಾ? ಅವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ರಾಜಾಜಿನಗರ ಶಾಸಕರಾಗಿರುವಂತಹ ಸುರೇಶ್ ಕುಮಾರ್ ಅವರು ಕೂಡ ಸ್ಥಳಕ್ಕೆ ಬಂದು ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ.
ಡಾಗ್ ಸ್ಕ್ವಾಡು, ನಮ್ಮ ಬಾಂಬ್ ಸ್ಕ್ವಾಡ್ ಎಲ್ಲಾನು ಕೂಡ ಬಂದು ಎಲ್ಲಾನು ಕೂಡ ಅದನ್ನ ವೆರಿಫೈ ಮಾಡಿದೆ. ವೆರಿಫೈ ಮಾಡಿದ್ಮೇಲೆ ಇದು ಒಂದು ಹುಸಿ ಕರೆ ಅಥವಾ ಹುಸಿ ಮೇಲ್ ಅಂತ ನಮಗೆ ಗೊತ್ತಾಗಿದೆ. ಸೊ ಇವತ್ತು ಒಂದು ಸಮಾಧಾನ, ಕರೆ ಒಂದು ಹುಸಿ ಕರೆ ಅಂತ ಆಗಿರೋದು ಒಂದು ಸಮಾಧಾನ, ಏನು ಕೂಡ ಅವಘಡ ಅಪಘಾತ ಆಗಿಲ್ಲ. ಆದರೆ ಇದು ಮೂಲಕ್ಕೆ ಹೋಗಬೇಕು. ಇದು ಅನೇಕ ಪೋಷಕರಿಗೆ ಇವತ್ತು ತಲ್ಲಣ ಉಂಟು ಮಾಡಿರ್ತದೆ. ನಮ್ಮ ಅವರೆಲ್ಲ ಮಕ್ಕಳು ಇಲ್ಲಿ ಓದಿರ್ತಾರೆ ಸಹಜವಾಗಿ. ಸೊ ಅದಕ್ಕೋಸ್ಕರ ಇದು ಮೂಲಕ್ಕೆ ಹೋಗಿ ಇದು ಏನಿದು, ಯಾರು ಈ ಮಿಸ್ಚೀಫ್ ಮಾಡಿರೋದು, ಈ ಒಂದು ಹುಡುಗಾಟಿಗೆನ ಹುಡುಗಾಟಿಗೆ ಕರೆನ ಇದಕ್ಕೆ ಹೋಗಬೇಕು ಅಂತ ಪೊಲೀಸರು ಇವತ್ತು ನಿಷ್ಕರ್ಷಕ್ಕೆ ಬಂದಿದ್ದಾರೆ. ಪೊಲೀ ಕೋರ್ಟಿಂದನೂ ಕೂಡ ಅದಕ್ಕೆ ಪರ್ಮಿಷನ್ ಕಾಯ್ತಾ ಇದ್ದಾರೆ. ಸಿ ಐ ಡಿಗೂ ಕೂಡ ಇದನ್ನ ರೆಫರ್.
ಅದೆಲ್ಲದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಗಂಗಾಧರ್ ಇದೀಗ ನಮ್ಮ ಜೊತೆ ಲೈವ್ ಕನೆಕ್ಟೆಡ್ ಇದ್ದಾರೆ. ಗಂಗಾಧರ್, ಈಗ ಸ್ವತಃ ಶಾಸಕರೇ ಹೇಳಿದ್ದಾರೆ, ಪರಿಶೀಲನೆ ಬಳಿಕ ಇದೊಂದು ಹುಸಿ ಬಾಂಬ್ ಮೇಲ್ ಅನ್ನುವಂಥದ್ದು ಗೊತ್ತಾಗಿದೆ ಅಂತ. ಬಟ್ ಆದ್ರೂ ಕೂಡ ಯಾವ ರೀತಿಯಾಗಿ ಯಾರು ಇದನ್ನ ಒಂದು ಕಳಿಸಿದ್ದಾರೆ, ಇದರ ಹಿಂದೆ ಯಾರಿದ್ದಾರೆ ಅನ್ನೋದ್ರ ಬಗ್ಗೆ ಈಗ ತನಿಖೆ ಮುಂದುವರೆದಿರುವಂಥದ್ದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ಮಾಹಿತಿಗಳು ಸಿಗ್ತಾ ಇದೆ?
ಸೌಮ್ಯ, ಈಗ ಪ್ರಾಥಮಿಕವಾಗಿ ತನಿಖೆ ಮಾಡಿದಂತಹ ಸಂದರ್ಭದಲ್ಲಿ ಇದೊಂದು ಹುಸಿಬಾಂಬ್ ಕರೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಹಿರಿಯ ಪೊಲೀಸ್ ಅಧಿಕಾರಿಗಳು ಹೇಳಿದ್ದಾರೆ. ಜೊತೆಗೆ ಸ್ಥಳೀಯ ಶಾಸಕರು ಕೂಡ ಸುರೇಶ್ ಕುಮಾರ್ ಅವರು ಶಾಲೆಗೆ ಭೇಟಿ ಕೊಟ್ಟು ಅಲ್ಲಿ ಪೊಲೀಸರು ಮತ್ತೆ ಆಡಳಿತ ಮಂಡಳಿಯಿಂದಲೂ ಕೂಡ ಮಾಹಿತಿಯನ್ನು ಪಡ್ಕೊಂಡಿರುವಂತದ್ದು. ಇದು ರಾಕ ಎಮೋ ರಾಕಿಮೋ ಎಂಬ ಒಂದು ಐಡಿ ಮೂಲಕವಾಗಿ ನಿನ್ನೆ ರಾತ್ರಿ ಎಂಟು ಮೂವತ್ತರ ಸುಮಾರಿಗೆ ಈ ಕಾಲೇಜಿನ ಅಂದ್ರೆ ಶಾಲೆಯ ಆಡ ಒಂದು ಮೇಲ್ಗೆ ಒಂದು ಮೇಲ್ ಮಾಡಿರುವಂತದ್ದು. ಅಂದ್ರೆ ನಾಲ್ಕು ಜಿಲೆಟಿನ್ ಕಡ್ಡಿಗಳಿದಾವೆ. ಆ ಜಿಲೆಟಿನ್ ಕಡ್ಡಿಗಳ ಮೂಲಕವಾಗಿ ನಾಳೆ ಮಧ್ಯಾಹ್ನ ಊಟದ ಸಮಯಕ್ಕೆ ನಾನು ಬ್ಲಾಸ್ಟ್ ಮಾಡ್ತೀನಿ ಅಂತೇಳಿ ಒಂದು ಮೆಸೇಜ್ ಮೇಲನ್ನ ಮಾಡಿರುವಂತದ್ದು. ಅದರಲ್ಲಿ ನಿಮ್ಮ ಪ್ರೀತಿಯ ವಿದ್ಯಾರ್ಥಿ ಅಂತ ಕೂಡ ಅದರಲ್ಲಿ ಆ ಉಲ್ಲೇಖವನ್ನ ಮಾಡಿರುವಂತದ್ದು. ಹೀಗಾಗಿ ಇದು ಒಂದು ಕಡೆ ಅಂದ್ರೆ ಶಾಲೆಯ ಯಾರೋ ವಿದ್ಯಾರ್ಥಿ ಮಾಡಿರ್ಬೋದು ಅಂತ ಕೂಡ ಅನುಮಾನ ಪಡೋಕ್ಕಾಗೋದಿಲ್ಲ, ಅಥವಾ ಬೇರೆ ಯಾರಾದ್ರೂ ಮಾಡಿರ್ಬೋದು ಅನ್ನೋದೇ ಎರಡು ಆಯಾಮದಲ್ಲಿ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ವಿಚಾರ ಏನಂದ್ರೆ, ಈಗ ಸದ್ಯ ಆ ವಿದ್ಯಾ ಎಲ್ಲ ವಿದ್ಯಾರ್ಥಿಗಳನ್ನ ಇಲ್ಲಿಂದ ಶಾಲೆಯಿಂದ ಈಗೆಲ್ಲ ಪೋಷಕರು ಮಕ್ಕಳನ್ನ ಇಲ್ಲಿಂದ ಕರ್ಕೊಂಡು ಹೋಗಿರುವಂತದ್ದು. ಈಗ ಸದ್ಯ ಯಾರೋ ಮಕ್ಕಳು ಕೂಡ ಇನ್ನು ಸದ್ಯ ಈ ಒಂದು ಶಾಲೆಯಲ್ಲಿ ಇಲ್ಲ. ಕೇವಲ ಈಗ ಸದ್ಯ ಪೊಲೀಸರು ಬಂದು ಇಲ್ಲಿ ಮಾಹಿತಿಯನ್ನ ಪಡ್ಕೊಂಡು ಇಲ್ಲಿಂದ ಅವರು ಹೋಗಿದ್ದಾರೆ. ಆದ್ರೂ ಕೂಡ ಇವತ್ತು ಬೆಳಿಗ್ಗೆ ಅಂದ್ರೆ ನಿನ್ನೆ ರಾತ್ರಿ ಎಂಟು ಮೂವತ್ತರ ಸುಮಾರಿಗೆ ಒಂದು ಮೆಸೇಜ್ ಬಂದಿರುವಂತದ್ದು, ಅದನ್ನ ನೋಡ್ಕೊಂಡಿರುವಂತದ್ದು ಇವತ್ತು ಬೆಳಿಗ್ಗೆ ಹನ್ನೊಂದು ಮೂವತ್ತರ ಸುಮಾರಿಗೆ. ಆನಂತರ ಪೊಲೀಸರಿಗೆ ಮಾಹಿತಿಯನ್ನ ಕೊಡ್ತಾರೆ. ಕೂಡಲೇ ಪೊಲೀಸರು ಬಂದು ಮಕ್ಕಳನ್ನೆಲ್ಲ ಕೂಡ ಹೊರಗಡೆ ಕರ್ಕೊಂಡ್ ಬಂದು ಎಲ್ಲಾ ಕಡೆ ಪರಿಶೀಲನೆ ಮಾಡ್ತಾರೆ. ಒಂದು ಬಾಂಬ್ ಸ್ಕ್ವಾಡ್ ಆಗಿರ್ಬೋದು, ಮತ್ತೆ ಡಾಗ್ ಸ್ಕ್ವಾಡ್, ಸ್ಥಳೀಯ ಪೊಲೀಸರೆಲ್ಲ ಕೂಡ ಎಲ್ಲ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಮತ್ತೆ ಆ ಒಂದು I P address ಏನಿದೆ, ಮೇಲಿಂದ ಕಳಿಸಿರುವಂತಹ I P address ಏನಿದೆ, ಇದು ಎಲ್ಲೋ ಫೇಕ್, ಬೇರೆ ಫೇಕ್ ಕ್ರಿಯೇಟ್ ಮಾಡಿ ಮ್ಯಾನಿಪುಲೇಟ್ ಮಾಡಿ ಈ ಒಂದು I P address ಅನ್ನ ಕಳಿಸಿರ್ಬೋದು ಅಂತೇಳಿ ಅನುಮಾನ ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಯಾಕಂದ್ರೆ ರಾಕಿಮೋ ಅಂತ ಒಂದು ಮೇಲ್ I D ಮೂಲಕವಾಗಿ ಮತ್ತೆ ಇವರ್ ಬೆಸ್ಟ್ ಅಂದ್ರೆ ಸ್ಟೂಡೆಂಟ್ ಅಂದ್ರೆ ನಿಮ್ಮ ಪ್ರೀತಿಯ ವಿದ್ಯಾರ್ಥಿ ಅನ್ನೋ ರೀತಿಯಲ್ಲಿ ಅವರು ಮೆಸೇಜ್ ಕಳಿಸಿರುವಂತದ್ದು. ಅದು ಆಫ್ಟರ್ ಲಂಚ್ ಅಂತೇಳಿ ಮಧ್ಯಾಹ್ನದ ಊಟದ ಸಮಯಕ್ಕೆ ನಾನು ಆ ಬ್ಲಾಸ್ಟ್ ಮಾಡ್ತೀನಿ ಅನ್ನೋ ನಿಟ್ಟಿನಲ್ಲಿ ಈ ತರ ಮೇಲ್ ಮಾಡಿರುವಂತದ್ದು. ಇವೆಲ್ಲವೂ ಕೂಡ ಒಂದು ದಾರಿ ತಪ್ಪಿಸುವಂತದ್ದು. ಎಲ್ಲ ಒಂದ್ ಕಡೆ ಸ್ಕೋ ಶಾಲೆಯ ವಿದ್ಯಾರ್ಥಿನ ಅನ್ನೋ ಅನ್ನೋ ಎರಡೂ ಆಯಾಮದಲ್ಲಿ ಕೂಡ ಪೊಲೀಸ್ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇದನ್ನ ಗಂಭೀರವಾಗಿ ತೆಗೆದುಕೊಂಡಿರುವಂತದ್ದು. ಈ ಒಂದು ವಿಚಾರವನ್ನ ಅಂದ್ರೆ ಪದೇ ಪದೇ ಬೆಂಗಳೂರಿನಲ್ಲಿ ಖಾಸಗಿ ಶಾಲೆಗಳಿಗೆ ಈ ರೀತಿಯ ಒಂದು ಆ ಮೇಲ್ ಅಂದ್ರೆ ಬೆದರಿಕೆ ಮೇಲ್ ಬರ್ತಾ ಇರುವಂತದ್ದು, ಬಾಂಬ್ ಇಟ್ಟಿದ್ದೀವಿ ಅನ್ನೋ ಮೇಲ್ ಬರ್ತಾ ಇರುವಂತದ್ದು, ಬೇರೆ I P address ಗಳನ್ನ ಬಳಸಿ ಈ ತರ ಭಯ ಮೂಡಿಸುವಂತಹ ವಾತಾವರಣ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಇದನ್ನ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಮತ್ತೆ Suresh Kumar ಅವರು ಕೂಡ ಇದನ್ನ ಸಿಐಡಿಗೆ ರೆಫರ್ ಮಾಡ್ತೀನಿ, ಅದಕ್ಕೆ ಮನವಿ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಕೂಡ ಹೇಳಿದ್ದಾರೆ. ಸದ್ಯ ಎಲ್ಲ ಪೋಷಕರಲ್ಲಿ ಏನು ಆತಂಕ ಇತ್ತು, ಅವರು ಕೂಡ ನಿಟ್ಟುಸಿರನ್ನ ಬಿಟ್ಟಿದ್ದಾರೆ. ಒಂಬೈನೂರ ಐವತ್ತು ವಿದ್ಯಾರ್ಥಿಗಳು ನರ್ಸರಿಯಿಂದ ಹನ್ನೆರಡನೇ ತರಗತಿವರೆಗೂ ಕೂಡ ಇಲ್ಲಿ ಒಂದು ಶಾಲಾ ತರಗ ತರಬೇತಿಗಳು ಇಲ್ಲಿ ನಡೆಯುವಂತದ್ದು. ಮತ್ತೆ ಅವರೆಲ್ಲ ಅಂದ್ರೆ ಯಾವುದೇ ರೀತಿ ಎಲ್ಲ ಒಂದು ಗೇಟ್, ಎರಡು ಗೇಟ್ಗಳಿದೆ, ಎರಡು ಗೇಟ್ಗಳಲ್ಲೂ ಕೂಡ ಯಾವುದೇ ಅಪರಿಚಿತ ವ್ಯಕ್ತಿಗಳು ಯಾರೇ ಬಂದ್ರು ಕೂಡ ಒಳಗಡೆ ಬಿಡೋದಿಲ್ಲ. ಆ ಶಾಲೆಯಲ್ಲಿ ಏನು ವಿದ್ಯಾರ್ಥಿಗಳ ಪೋಷಕರಿದ್ದಾರೆ ಅವರಿಗೆ ಮಾತ್ರ ಒಳಗಡೆ ಅಲೋ ಮಾಡುವಂತದ್ದು. ಇಂತಹ ಒಂದು ಸಂದರ್ಭದಲ್ಲಿ ನಿನ್ನೆ ರಾತ್ರಿ ಈ ಒಂದು ಮೇಲ್ ಬಂದಿರುವಂತದ್ದು ಎಲ್ಲರಲ್ಲೂ ಕೂಡ ಆತಂಕ ಇತ್ತು.
ಓಕೆ.
ಜೊತೆಗೆ ಶಾಲಾ ಆಡಳಿತ ಮಂಡಳಿಯಲ್ಲೂ ಕೂಡ ಇತ್ತು. ಈಗ ಎಲ್ಲಾ ಪರಿಶೀಲನೆ ಮಾಡಿದ್ದಾರೆ. ಸದ್ಯ ಅವರೆಲ್ಲ ಕೂಡ ನಿಟ್ಟುಸಿರನ್ನ ಬಿಟ್ಟಿರುವಂತದ್ದು. ಈಗ ಸದ್ಯ ಈ ಒಂದು ಮೇಲೆ I P address ಏನಿದೆ ಬಂದಿದೆ, I P address ಈಗ ಟ್ರ್ಯಾಕ್ ಮಾಡ್ತಾ ಇದ್ದಾರೆ. ಯಾರು ಕಳಿಸಿದ್ದಾರೆ ಏನು ಅನ್ನೋದ್ರ ಬಗ್ಗೆ ಎರಡೂ ಆಯಾಮದಲ್ಲಿ ಕೂಡ ಆ ಒಂದು ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಸೌಮ್ಯ.